ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. 1,91,00,000 ರೂಪಾಯಿ ದಂಡ. ಯಾವುದಕ್ಕೆ ದಂಡ? ವಿದ್ಯುತ್ ಕಳ್ಳತನ ಮಾಡಿದ್ದಕ್ಕಾಗಿ ದಂಡ. ಬಹುಶಃ ಭಾರತದ ಇತಿಹಾಸದಲ್ಲಿ ಗೃಹೋಪಯೋಗಿ ವಿದ್ಯುತ್ತನ್ನು ಕಳ್ಳತನ ಮಾಡಿದ್ದಕ್ಕಾಗಿ ಈ ಮಟ್ಟಿನ ದಂಡವನ್ನು ವಿಧಿಸಿದ್ದು ಬಹುಶಃ ಇದೇ ಮೊದಲಿರಬೇಕು. ಅಲ್ಲಿಗೆ ಈತ ಯಾವ ಮಟ್ಟಿನ ಕಳ್ಳತನವನ್ನು ಮಾಡ್ತಾ ಇದ್ರು ಅನ್ನುವುದನ್ನು ಸುಮ್ಮನೆ ನೀವು ಆಲೋಚನೆ ಮಾಡಿ ನೋಡಿ. ಮೊನ್ನೆ ಒಂದು ಸಂಚಿಕೆಯನ್ನು ಮಾಡಿದ್ದೆ, ಈತ ಯೋಗಿ ಅಲ್ಲ ಹಠಯೋಗಿ ಅಂತ. ಅದರಲ್ಲಿ ಇದರ ಪ್ರಸ್ತಾಪ ಆಗತ್ತೆ. Sambhal, ಉತ್ತರ ಪ್ರದೇಶದ Sambhal ಕ್ಷೇತ್ರದ ಸಂಸದನಾದಂಥ ZiaUrRehman ವಿದ್ಯುತ್ ಕಳ್ಳತನ ಮಾಡಿದ್ದಕ್ಕೆ ಹಾಕಿದಂಥ ಕೇಸಿನ ಬಗ್ಗೆ ಹೇಳಿದ್ದೆ. ಆದರೆ ಒಂದು ವಿಷಯವನ್ನು ತಮ್ಮೆದುರಿಗೆ ಪ್ರಸ್ತಾಪ ಮಾಡಲಿಲ್ಲ. ಏನಪ್ಪ ಅಂತಂದರೆ, ಹೀಗೆ ಮಾಡಿದಂಥ ಕಳ್ಳತನದ ಕುರಿತಾಗಿ ಮಹಜರು ಮಾಡಿದ ಮೇಲೆ ಆತನಿಗೆ ವಿಧಿಸಿದಂಥ ದಂಡ ಎಷ್ಟು ಅಂತ ಅದನ್ನ ಈಗ ಹೇಳ್ತಾ ಇರೋದು 1,91,00,000. ಯಾವುದೋ ಒಂದು ಕಾರ್ಪೊರೇಟ್ ಆಫೀಸಲ್ಲಿ ಕಳ್ಳತನ, ಥೆಫ್ಟ್ ಅಂತ ಹೇಳ್ತಾರೆ ಅದಕ್ಕೆ. ಥೆಫ್ಟ್ ಆದಾಗ ಈ ಥರ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಪೆನಾಲ್ಟಿಯನ್ನು ಹಾಕೋದನ್ನು ನಾವು ನೋಡಿದ್ದೀವಿ. ಯಾವುದೋ ಅಂಗಡಿಯವನು ಈ ರೀತಿಯಾದಂಥ ವಿದ್ಯುತ್ ದುರುಪಯೋಗ ಪಡಿಸ್ಕೊಂಡಾಗ ಆತನ ಪೆನಾಲ್ಟಿ ಹಾಕೋದನ್ನು ಲಕ್ಷಗಟ್ಟಲೆ ನೋಡಿದ್ದೀವಿ. ಆದರೆ ಒಂದು ಮನೆಯಲ್ಲಿ ಬಳಸಿದ ಕರೆಂಟಿಗೆ ಇಷ್ಟೊಂದು ಪೆನಾಲ್ಟಿ ಹಾಕಿದ್ದಾರೆ ಅಂದರೆ ಈತ ಯಾವ ಮಟ್ಟಿನ ದುರುಪಯೋಗವನ್ನು ಮಾಡಬಹುದು, ಎಷ್ಟು ಕರೆಂಟನ್ನು ಈತ ಕದ್ದಿರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಇದಕ್ಕೆ ಬೇಕಾದಂಥ ಎಲ್ಲ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡಿದ್ದಾರೆ. ಯಾವುದನ್ನು ಕೂಡ ಕಾನೂನು ಬಾಹಿರವಾಗಿ ಮಾಡಿಲ್ಲ. ಎಲ್ಲದಕ್ಕೂ ಮಹಜರ್ ಮಾಡಲಾಗಿದೆ, ಎಲ್ಲದಕ್ಕೂ ಸಾಕ್ಷಿಗಳನ್ನು ಇಟ್ಕೊಂಡಿದ್ದಾರೆ. ಮತ್ತು ಈತ ಎಷ್ಟು ದುರುಪಯೋಗ ಮಾಡ್ತಾ ಇದ್ದಂಥ ಅದು ರೆಕಾರ್ಡಿಂಗ್ ಬೇರೆ ಮಾಡ್ಕೊಳ್ಳಲಾಗಿದೆ. ಈಗ ಅತಿ ಹೆಚ್ಚು ಸಮಸ್ಯೆ ಆಗಿರೋದು ಯಾರಿಗೆ ಗೊತ್ತಾ? ZiaUrRehmanಗಾಗಲಿ ಅಥವಾ ಅವರಪ್ಪ ಮಾಮ್ಲೂಕ್ಗಾಗಲಿ ಅಲ್ಲ, ಆಗಿರೋದು ಅಖಿಲೇಶ್ ಯಾದವ್ಗೆ. ಅಖಿಲೇಶ್ ಯಾದವ್ ಸರ್ಕಾರದಲ್ಲಿ ಅಥವಾ ಅವರಪ್ಪನ ಸರ್ಕಾರದಲ್ಲಿ, ಮುಲಾಯಂ ಸಿಂಗ್ ಯಾದವ್ ಸರ್ಕಾರದಲ್ಲಿ ಈ ರೀತಿ ಮಾಡ್ಲಿಕ್ಕೆ ಖುಲ್ಲಂ ಖುಲ್ಲ ಅವಕಾಶವೇ ಇತ್ತು. ಮುಸಲ್ಮಾನರು ಕರೆಂಟ್ ಕದಿಲಾರ್ದೆ ಇನ್ನೇನು ಮಾಡ್ಲಿಕ್ಕಾಗತ್ತೆ, ಬಡತನ ಇರತ್ತೆ ಅವ್ರಿಗೆ, ಕದೀತಾರೆ, ಅವ್ರನ್ನೆಲ್ಲ ಹೋಗಿ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ನವರು, ವಿಜಿಲೆನ್ಸ್ನವ್ರು ಹೋಗಿ ರೇಡ್ ಮಾಡಬಾರ್ದು ಅಂತ AkhileshYadav ಹೇಳಿದ್ರೆ ವಿಡಿಯೋ ರೆಕಾರ್ಡಿಂಗ್ಗಳಿದಾವೆ, ಇವತ್ತಿಗೂ ಎಲ್ಲ ಕಡೆ ಹರಿದಾಡ್ತಾ ಇದ್ದಾವೆ. ನಮಗೆ ಇಲ್ಲಿ ವೈಲೇಷನ್ ಅಂತ ಬರುತ್ತೆ ಅಂತ ನಾವಿಲ್ಲಿ ತೋರಿಸೋದಿಲ್ಲ ಇಲ್ಲಿ. ಅಷ್ಟೇ ಅಲ್ಲ, ಅವರು ಮನೆಯಲ್ಲಿ ಶಸ್ತ್ರಾಸ್ತ್ರ ಇಟ್ಕೊಂಡ್ರೆ ಅವ್ರನ್ನ ಹಿಡಿಬಾರ್ದು, ಏಕೆಂತಂದ್ರೆ ಅವರು ಹೆದರಿಕೆಯಲ್ಲಿ ಜೀವನ ಮಾಡ್ತಿರ್ತಾರೆ, ಆದ್ದರಿಂದ ಅವ್ರಿಗೆ ಶಸ್ತ್ರಾಸ್ತ್ರ ಬೇಕು ಅಂತ ಇವರಪ್ಪ ಹೇಳಿದ್ದ, ಅಖಿಲೇಶ್ ಯಾದವ್ ಅವರಪ್ಪ. ಇವರು ಯಾವ ರೀತಿ ಬಳಸ್ತಾ ಇದ್ರು ಅಂದರೆ, ಆಜಮ್ ಖಾನ್ ಥರದವರು, ಆಜಮ್ ಖಾನ್ ಅಂತ ಗೊತ್ತಲ್ಲ ನಿಮಗೆ, ಜೈಲಲ್ಲಿದ್ದಾನೆ ಅವನು, ಇಡೀ ಖಾನ್ದಾನ್ ಜೈಲಲ್ಲಿದೆ ರೀ. ಆತ ಜೈಲಲ್ಲಿದ್ದಾನೆ, ಆತನ ಹೆಂಡತಿ ಜೈಲಲ್ಲಿದ್ದಾಳೆ, ಆತನ ಮಗ ಜೈಲಲ್ಲಿದ್ದಾನೆ. 30 ವರ್ಷ ಕಾಲ ಇದೇ ರೀತಿ ಮಾಡ್ಕೊಂಬಂದಿದ್ರು ಅವರು.
ಆತನ ಮೇಲೆ ಕೇಸು 93 ಕೇಸ್ ಇದಾವೆ ಆಜಂ ಖಾನ್ ಮೇಲೆ. ಒಂದು ಕೇಸು ಈತ ಕುರಿ ಕೋಳಿಗಳನ್ನು ಕದ್ದಿದ್ದಾನೆ ಅನ್ನುವಂಥ ಕೇಸು ಆಜಂ ಖಾನ್ ಮೇಲೆ. ಹೆಂಗಿದು ಅಂತ ಕೇಳ್ಬೇಕು ನೀವು, ಅದು ಭಾಳ ಮಜಾ ಇರೋದು. ಆಜಂ ಖಾನ್ ಅಂತ MP MLA ಆದಂಥ ಮನುಷ್ಯ, ದೊಡ್ಡ ರಾಜಕೀಯ ನಾಯಕ, ಅದು ಮುಲಾಯಂ ಸಿಂಗ್ ಯಾದವ್ ಜೊತೆ ಅಷ್ಟು ವರ್ಷ ದಶಕಗಳ ಕಾಲ ಇರೋ ಮನುಷ್ಯ ಕುರಿ ಕೋಳಿ ಹೆಂಗೆ ಕದ್ದ ಅಂತ. ಹೆಂಗೆ ಅಂದರೆ, ಈತ ಯಾವ ಜಾಗವನ್ನು ಅತಿಕ್ರಮಿಸ್ತಾ ಇದ್ನಲ್ಲ ಅಲ್ಲಿರುವಂಥ ಎಲ್ಲ ಸಾಮಾನು ತಂದೆ ಅನ್ಕೊಂಡ್ಬಿಡ್ತಿದ್ದ. ಈಗ ಒಂದು ಮನೆ, ಆ ಮನೆ ಅವನು ಒತ್ತುವರಿ ಮಾಡಿಬಿಡ್ದು. ಆ ಮನೆ ಒತ್ತುವರಿ ಮಾಡುವಾಗ ಆ ಮನೆಯವ್ರು ಬಿಟ್ಟು ಓಡಿ ಹೋಗ್ಬಿಡ್ತಾರೆ. ಓಡಿ ಹೋದ ಸಂದರ್ಭದಲ್ಲಿ ಅಲ್ಲಿದ್ದಂಥ ಕುರಿ, ಅಲ್ಲಿದ್ದಂಥ ಕೋಳಿಗಳನ್ನು ಕೂಡ ಈತ ಬಳಸ್ಕೊಂಡಿದ್ದಾನೆ ಅಂದ್ರೆ ಅದು ತನ್ನ ಕಳ್ಳತನ ತಾನೆ. ಈ ಆಜಂ ಖಾನ್ನ ಯಾರು ಏನು ಮಾಡ್ಲಿಕ್ಕಾಗಲ್ಲ ಅಂತ ಇಡೀ ಉತ್ತರ ಪ್ರದೇಶ ಜನ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಅಂಥವ್ರು ಸುಮಾರು ಜನ ಇದ್ದಾರೆ, ಅವ್ರ ಬಗ್ಗೆ ಮಾತಾಡಲ್ಲ ಈಗ. ಅದನ್ನ ಹೇಳ್ಬೇಕಂದ್ರೆ 10 ಸಂಚಿಕೆಗಳು ಬೇಕು, ಅಷ್ಟು ಜನ ಇದ್ದಾರೆ. ಅತಿಕ್ ಅಹಮದ್ನಿಂದ ಹಿಡಿದು ಎಲ್ಲರ ಬಗ್ಗೆ ಹೇಳಬೇಕಾಗತ್ತೆ, ಅದು ಬೇಡ ಈಗ. ಈಗ ನೇರವಾಗಿ ಇಲ್ಲಿ ZiaUrRehman ವಿಷಯಕ್ಕೆ ಬರೋಣ. ಅದಕ್ಕೆ ಸಂಬಂಧಪಟ್ಟಾಗೆ ಈಗ ಆಜಂ ಖಾನ್ ಬಗ್ಗೆ ಹೇಳ್ತೀನಿ. ಆಜಂ ಖಾನು ನನಗೆ ಹೇಳಲಿಕ್ಕೆ ಸ್ವಲ್ಪ ಮುಜುಗರ ಆಗತ್ತೆ, ನಾಚಿಕೆ ಆಗತ್ತೆ. ಜಯಪ್ರದ ಅವರ ಚಡ್ಡಿಯ ಬಗ್ಗೆ ಈತ ಮಾಡಿದ್ದ, ಆಕಿ ಖಾಕಿ ಚಡ್ಡಿ ಹಾಕ್ಕೊಂಡು ಓಡಾಡ್ತಾಳೆ. ಅಷ್ಟೇ ಅಲ್ಲ, ಭಾರತ ಮಾತೆಯನ್ನು ಭಾರತ ಮಾತೆ ಅಲ್ಲಕ್ಕಿ ರಾಕ್ಷಸಿ ಅಂತ ಹೇಳಿದ್ದ. ಯಾಕೆ ಹಿಂಗೆ ಹೇಳಿದ್ದ, ಯಾಕೆ ಹಿಂಗೆ ಹೇಳಿದ್ದ ಅಂದ್ರೆ ಯಾವ ಪೊಲೀಸರು ಅವನು ಏನನ್ನ ಮಾಡಲ್ಲ ಅಂತ ಸ್ವತಃ ಆತನಿಗೆ ಚೆನ್ನಾಗಿ ಗೊತ್ತಿತ್ತು. ಅಷ್ಟೇ ಅಲ್ಲ, ತನ್ನನ್ನು ಏನಾದರೂ ಮಾಡ್ಲಿಕ್ಕೆ ಬಂದರೆ ತನ್ನನ್ನು ಈ ಮುಲಾಯಂ ಸಿಂಗ್ ಯಾದವ್ ರಕ್ಷಣೆ ಮಾಡ್ತಾನೆ ಅಂತ ಗೊತ್ತಿತ್ತು. ಹಾಗೆ 30 ವರ್ಷ ಆತ ಮಾಡ್ಕೊಂಬಂದ. ಆದರೆ ಈಗ ಇದೇ ತಾನೇ ರಾಜಕೀಯ ಪಡಸಾಲಿಗೆ ಕಾಲಿಡ್ತಾ ಇದ್ದಾನೆ ZiaUrRehman. ಆಗಲೇ ಈತ ಸಿಗಾಕೊಂಡ್ಬಿಟ್ಟ. ಯಾಕೆ ಸಿಗಾಕೊಂಡ? ಅವನು ಯಾಕೆ ಸಿಗಾಕೊಳ್ಳಿಲ್ಲ? ಆಜಂ ಖಾನ್ ಯಾಕೆ ಸಿಗಾಕೊಳ್ಳ? ಅಷ್ಟು ವರ್ಷಗಳ ಕಾಲ YogiAdityanath ಮುಖ್ಯವಾಹಿನಿಗೆ ಬಂದಿರಲಿಲ್ಲ ರಾಜಕಾರಣದಲ್ಲಿ. ಆ ಥರದ ವ್ಯಕ್ತಿ, ದಾರ್ಷ್ಟ್ಯ ಇರುವಂಥ ಮುಖ್ಯಮಂತ್ರಿ ಉತ್ತರ ಪ್ರದೇಶವನ್ನು ಆಳ್ಲಿಕ್ಕೆ ಬಂದಿರಲಿಲ್ಲ. ಈಗ ಯಾಕೆ ZiaUrRehman ಸಿಗಾಕೊಂಡ ಅಂದರೆ, ZiaUrRehman ಕಾಲಿಡೋ ಟೈಮ್ಗೆ ಆಗಲೇ YogiAdityanath ಅವ್ರ ಸರ್ಕಾರ ನಡೀತಾ ಇದೆ. ಆದ್ದರಿಂದ ಈಗ ಮಾಡುವಂಥ ಒಂದೊಂದು ತಪ್ಪುಗಳು ಕೂಡ, ಒಂದೊಂದು ಕಾನೂನು ಬಾಹಿರ ಚಟುವಟಿಕೆಗಳು ಕೂಡ ಅಕ್ಷಮ್ಯ ಅಪರಾಧಗಳಾಗಿರ್ತವೆ, ಜೈಲು ಶಿಕ್ಷೆ ಆಗತ್ತೆ, ಮುಂದೆ ಏನು ಬೇಕಾದರೂ ಆಗುವ ಸಾಧ್ಯತೆ ಇರುತ್ತೆ. ಈಗ ಏನು ಪೆನಾಲ್ಟಿ ಹಾಕಿದಾರೆ 1,91,00,000, ಇದಕ್ಕೆ 7 ದಿನಗಳ ಗಡುವನ್ನು ಹಾಕಿಕೊಟ್ಟಿದ್ದಾರೆ. ಈ 7 ದಿನಗಳ ಗಡುವಲ್ಲಿ ಆತ ದುಡ್ಡನ್ನು ಕಟ್ಟಲಿಲ್ಲ ಅಂದರೆ ಅವನ ಮನೆಯ ಮೇಲೆ ಅಟ್ಯಾಚ್ಮೆಂಟ್ ತರಲಾಗತ್ತೆ. ಆತನ ಮನೆಯಲ್ಲಿ ಇರಲಾರ್ದಂಥ ಗ್ಯಾಡ್ಜೆಟ್ಗಳಿಲ್ಲ. ಆತನ ಮನೆ ಮನೆಯ ಎಲ್ಲ ರೂಮ್ಗಳಲ್ಲಿ ಎ ಸಿಗಳಿದ್ದಾವೆ. ಎ ಸಿ ಸಾಲದು ಅಂತ ಒಂದೊಂದು ಮನೆಯಲ್ಲಿ 2-3 ಫ್ಯಾನ್ಗಳಿದ್ದಾವೆ. ರೂಮ್ ರೂಮಲ್ಲಿ ಟಿವಿಗಳಿದ್ದಾವೆ, ಕೂಲರ್ಗಳಿದ್ದಾವೆ. ಏನು ಇಲ್ಲ ಅಂತ ಕೇಳಿ ಅಷ್ಟು ಇಕ್ವಿಪ್ಮೆಂಟ್ ಇಟ್ಕೊಂಡಂಥ ಮನುಷ್ಯ ಕರೆಂಟನ್ನು ನೇರವಾಗಿ ಕದೀತಾ ಇದ್ದ. ಅಷ್ಟೇ ಅಲ್ಲ, ಇಲ್ಲಿ Sambhalನಲ್ಲಿ ಸಿಸ್ಟಮ್ ಹೇಗಿದೆ ಅಂದರೆ, Sambhalನ ಮಸೀದಿ ಇದೆಯಲ್ಲ ಅದನ್ನು ಪವರ್ ಹೌಸ್ ಆಗಿ ಕನ್ವರ್ಟ್ ಮಾಡಲಾಗಿತ್ತು, ಗ್ರಿಡ್ ಅಂತಾರಲ್ಲ ಆ ಥರ.
ಎಲ್ಲರೂ ಅಲ್ಲಿಂದ ಪವರ್ಗೆ ಎತ್ಕೊಳ್ಳೋರು. ಕಳೆದ 15-20 ದಿವಸದಿಂದ ಸಂಬಲ್ನಲ್ಲಿ ನಡೀತಾ ಇರುವಂಥ ಚಟುವಟಿಕೆಯನ್ನು ನೋಡಿದರೆ 2027ರ ಚುನಾವಣೆ ಇದೆಯಲ್ಲ, ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ, ಅವಾಗ ಭಾಳ ದೊಡ್ಡ ವಿಷಯ ಯಾವುದಾದ್ರೂ ಇದ್ದರೆ ಅದು Sambhal ವಿಚಾರ ಆಗಿರುತ್ತೆ. ಇದು 100ಕ್ಕೆ 100ರಷ್ಟು ದಿಟ್ಟ. ಹೇಗೆ ಒಂದು ಕಾಲಕ್ಕೆ ಕಾಶಿ ವಿಷಯ ಆಗಿತ್ತೋ, ಹೇಗೆ ಒಂದು ಕಾಲಕ್ಕೆ ಅಯೋಧ್ಯೆ ಮಂದಿರ ಒಂದು ವಿಷಯ ಆಗಿತ್ತೋ, ಅದೇ ರೀತಿ ಸಂಬಲ್ನ ಹರಿಹರೇಶ್ವರ ಮಂದಿರ ಭಾಳ ದೊಡ್ಡದಾದಂಥ ಮುದ್ದಾಗುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಮಾಡ್ತೀವಿ, ನಾವು ಪ್ಯಾರಾಮೀಟರ್ ಕೊಟ್ಟಿದ್ದೀವಿ, ಆ ಗೈಡ್ಲೈನ್ಸ್ ಪ್ರಕಾರನೇ ನೀವು ಬುಲ್ಡೋಸರ್ ಹಚ್ಚಬೇಕು. ಏನು ಇಡಚರಿಗೆ ಸಂತೋಷವೋ ಸಂತೋಷ, ಏನು ಈ YogiAdityanath ಪಾಳೆಯದಲ್ಲಿ ಆಕ್ರಂದನ ಅಂತ ದುಃಖ ಪಡ್ತಾ ಇದ್ದಾರೆ. ಇಷ್ಟು ದಿವಸ ಆಟಾಟೋಪ ಮಾಡಿಬಿಟ್ರು, ಇನ್ನು ಮುಂದೆ ಮಾಡಂಗಿಲ್ಲ. ನೋಡಿದರೆ ಸುಪ್ರೀಂ ಕೋರ್ಟ್ ಆರ್ಡರ್ ಆದಮೇಲೆ ಬುಲ್ಡೋಸರ್ ಮೊರೆತ ಎಷ್ಟಾಗಿದೆ ಅಲ್ಲ, ಇಷ್ಟೂ ದಿವಸದ್ದು ಸೇರಿಸಿ ಅದು ಇಷ್ಟು ದಿವಸದ್ದು ಅದಕ್ಕಿಂತ ಜಾಸ್ತಿ ಇದೆ. ವಿಶೇಷವಾಗಿ ಸಂಬಲ್ನಲ್ಲಿ, ಯಾವ ಸಂಬಲ್ನ ಇಡೀ ಪ್ರದೇಶವನ್ನು ಮುಸಲ್ಮಾನರು ಆಕ್ರಮಿಸಿ 1978ರಲ್ಲಿ ಒಕ್ಕಲೆಬ್ಬಿಸಿಬಿಟ್ರು ಹಿಂದೂಗಳನ್ನ. ಒಕ್ಕಲೆಬ್ಬಿಸಿದ್ರು, ಅಕ್ಷರಶಃ ಒಕ್ಕಲೆಬ್ಬಿಸಿರೋದು. ಆ ಎಲ್ಲ ಮನೆಗಳ ತಪಾಸಣೆಗೆ ನಡೀತಾ ಇದೆ. ಕಂಡ ಕಂಡ ಕಡೆ ದೇವಸ್ಥಾನಗಳು ಸಿಗ್ತಾ ಇದ್ದಾವೆ, ಕಂಡ ಕಂಡ ಕಡೆ ಅಕ್ರಮ ವ್ಯವಹಾರಗಳು ನಡೀತಾ ಇದ್ದಾವೆ. ಇನ್ನು ಈ ZiaUrRehman ಇದನ್ನಲ್ಲ, ನಿನ್ನೆ ಇಡೀ ಈತನ ಮನೆಯ ಸುತ್ತಮುತ್ತಲು ಎಲ್ಲ ಪ್ರದೇಶವನ್ನು ಬುಲ್ಡೋಸರ್ನಿಂದ ಸಾಫ್ ಮಾಡಲಾಯಿತು. ನೋಡಿದರೆ 15 ದಿವಸ ಮುಂಚೆ ಈತನಿಗೆ ನೋಟಿಸ್ ಕೊಡಲಾಗಿದೆ. ಈತನ ಮನೆಯ ಮೆಟ್ಲುಗಳಿದಾವಲ್ಲ, ಆ ಮೆಟ್ಟಲುಗಳು ರೋಡ್ನಲ್ಲಿದ್ದಾವ್ರಿ. ಈತನ ಮನೆಯ ಪಡಸಾಲೆ ಇದೆಯಲ್ಲ, ನಾವೇನು ಡ್ರಾಯಿಂಗ್ ರೂಮ್ ಅಂತ ಕರಿತೀವಲ್ಲ, ಆ ಡ್ರಾಯಿಂಗ್ ರೂಮನ್ನು ಒತ್ತುವರಿ ಮಾಡ್ಕೊಂಡಿದ್ದಾನ್ರಿ. ಮನೆಗೆ ಪರ್ಮಿಷನ್ನೇ ತಗೊಂಡಿಲ್ಲ ಕಟ್ಟಲಿಕ್ಕೆ, ಯಾರನ್ನೂ ಕೇಳಲಿಲ್ಲ ಹೇಳಿಲ್ಲ, ಸಾಫ್ ಮಾಡ್ತಾ ಹೋದರು. ಈಗ ಸಂಭಲ್ನಲ್ಲಿ ನೀವು ಎಲ್ಲಿ ನೋಡಿದ್ರು ಒಂದೋ ಸಶಸ್ತ್ರ ಪಡೆಯವರು ನಿಂತಿರ್ತಾರೆ, ಇಲ್ಲ ಬುಲ್ಡೋಸರ್ ನಿಂತಿರುತ್ತೆ, ಇಲ್ಲ ಯಾವುದೋ ಒಂದು ಬಾವಿಯನ್ನು ಅಗೀತಾ ಇರ್ತಾರೆ, ಅಲ್ಲಿ ಮೂರ್ತಿಗಳು ಸಿಗ್ತಾ ಇದ್ದಾವೆ. ಇನ್ನು ಯಾರ್ದೋ ಅಂಗಡಿ ಒಳಗಡೆ ದೇವಸ್ಥಾನ ಇರುತ್ತೆ. ಅಲ್ಲಿ ಒಬ್ಬ ಈಗ ಭಾಳಷ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಯಾರು ಹಿಂದೂಗಳನ್ನು ಒಕ್ಕಲೆಬ್ಬಿಸಿ ಆಕ್ರಮಿಸ್ಕೊಂಡ್ರಲ್ಲ ಇವರು ಬಾಂಧವರು ಅನ್ಸ್ಕೊಂಡವರು, ಅವ್ರು ಹೇಳ್ತಾರೆ ದಯವಿಟ್ಟು ನಮ್ಮ ಮೇಲೆ ಏನೋ ಕ್ರಮ ಕೈಗೊಳ್ಬೇಡಿ, ನಾವೇ ಖಾಲಿ ಮಾಡಿಬಿಡ್ತೀವಿ. ತಾವೇ ಸ್ವತಃ ಖಾಲಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. AkhileshYadav ಕಡೆಯವರು ಹೇಳ್ತಾ ಇದ್ದಾರೆ, ಎಷ್ಟು ದಿವಸ ಮಾಡ್ತೀರಿ, 2027ರವರೆಗೂ ಮಾಡ್ತೀರಿ, ಅದಾದ್ಮೇಲೆ ನಾವು ಅಧಿಕಾರಕ್ಕೆ ಬರ್ತೀವಿ, ನೋಡ್ಕೋತೀವಿ ನಿಮ್ಮನ್ನಂತ ಅಧಿಕಾರಿಗಳಿಗೆ ಹೇಳ್ತಾರೆ. ಅಲ್ಲಿ ಒಬ್ಬ ಆಫೀಸರ್ ಸಂತೋಷ್ ತ್ರಿಪಾಠಿ ಅಂತೇಳಿ, ಸಂತೋಷ್ ತ್ರಿಪಾಠಿ ಅವರ ನೇತೃತ್ವದಲ್ಲಿ ಅಲ್ಲಿ ಈಗ ಚಟುವಟಿಕೆ ನಡೀತಾ ಇರೋದು. ಆ ಆಫೀಸರ್ ಹೇಳ್ತಾರೆ, ಸರ್ಕಾರ ಯಾವ್ದು ಬೇಕಾದರೂ ಬರಲಿ, ಒಬ್ಬ ಮುಖ್ಯಮಂತ್ರಿ YogiAdityanath ಥರದವರು ನಮ್ಮ ಹಿಂದೆ ನಿಂತುಬಿಟ್ರೆ ನಮ್ಮ ಇಡೀ ಪವರ್ ಏನಿದೆಯಲ್ಲ ಅದನ್ನು ದಕ್ಷವಾಗಿ ನಾವು ಡಿಸ್ಚಾರ್ಜ್ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ ಅಂತ. Sambhal ಯಾವುದೋ ಒಂದು ಕಾಲಕ್ಕೆ ಹಿಂದೂಗಳ ಪಾಲಿಗೆ ನರಕ ಸದೃಶವಾದಂಥ ಪ್ರದೇಶ ಆಗಿತ್ತು. ಇವತ್ತು YogiAdityanath ಅವರ ಕಾಠಿಣ್ಯತೆಯಿಂದಾಗಿ, ಅವರ ನಿಷ್ಪಕ್ಷಪಾತ ಧೋರಣೆಯಿಂದಾಗಿ ಮತ್ತೆ ವಾಪಸ್ ತನ್ನ ನಳನಡಿಸುವಂಥ ಸಂಭ್ರಮವನ್ನು ಕಾಣುವ ದಿನಗಳ ಹತ್ತಿರ ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.